ಐದನೇ ತರಗತಿ ಪರಿಸರ ಅಧ್ಯಯನ ಉತ್ತರಗಳು. ಇದು ಒಂದು ಪ್ರಾಕ್ಟೀಸ್ ಪೇಪರ್, ಒಂದು ಮಾಡೆಲ್ ಪೇಪರ್. ಇದೇ ಕ್ವಶನ್ಸ್ಗಳು ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತಿಲ್ಲ. ನಿಮಗೆ ಎಕ್ಸಾಮಲ್ಲಿ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಈ ಒಂದು ಪ್ರಶ್ನೆಗಳು ಬಂದಿದೆ. ಮೊದಲನೇ ಪ್ರಶ್ನೆಯಿಂದ ಎಂಟನೇ ಪ್ರಶ್ನೆ ಒಟ್ಟು ನೋಡಿ ಎಂಟು ಪ್ರಶ್ನೆಗಳು ಕೇಳಿದ್ದಾರೆ. ಫಸ್ಟು ಪ್ರಶ್ನೆಗೆ ಆಪ್ಷನ್ ಡಿ ರಾಗಿ ಉತ್ತರ, ಎರಡನೇ ಪ್ರಶ್ನೆಗೆ ಆಪ್ಷನ್ ಸಿ ಜಂಕ್ ಫುಡ್ ಉತ್ತರ, ಮೂರನೇ ಪ್ರಶ್ನೆಗೆ ಆಪ್ಷನ್ ಡಿ ಮೇಲಿನ ಎಲ್ಲವೂ, option D is the right answer. ನಾಲ್ಕನೇ ಪ್ರಶ್ನೆಗೆ ಉತ್ತರ ಸಿ ಪ್ರಚ್ಛನ್ನ ಶಕ್ತಿ, ಐದನೇ ಪ್ರಶ್ನೆಗೆ ಉತ್ತರ ಎ ಭೂಮಿ, ಆರನೇ ಪ್ರಶ್ನೆಗೆ ಉತ್ತರ ಬಿ ಉತ್ತರದ ಮೈದಾನಗಳು, ಏಳನೇ ಪ್ರಶ್ನೆಗೆ ಉತ್ತರ ದ್ವೀಪ ಹಾಗೂ ಎಂಟನೇ ಪ್ರಶ್ನೆಗೆ ಉತ್ತರ ಮಂಜುಗಡ್ಡೆ. ನೆಕ್ಸ್ಟ್ ಮೊದಲೆರಡು ಪದಗಳ ಸಂಬಂಧವನ್ನು ಗಮನಿಸಿ ಮೂರನೇ ಪದಕ್ಕೆ ಸರಿಹೊಂದುವ ನಾಲ್ಕನೇ ಪದವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆಗೆ ಒಂಬತ್ತನೇ ಪ್ರಶ್ನೆಗೆ ಉತ್ತರ ಸೌರಶಕ್ತಿ, ಹತ್ತನೇ ಪ್ರಶ್ನೆಗೆ ಉತ್ತರ ಸಾಮೂಹಿಕ ವಸತಿ, ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಸಂಯುಕ್ತ ವಸ್ತು, ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಕರ್ನಾಟಕ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಹದಿಮೂರನೇ ಪ್ರಶ್ನೆಗೆ ಉತ್ತರ ಉಪ್ಪಿನಕಾಯಿ ಕೆಡದಂತೆ ಅದನ್ನು ಉಪ್ಪು ಹಾಕಿ ಸಂರಕ್ಷಣೆ ಮಾಡಬಹುದು. ತಾಜಾ ಹಣ್ಣುಗಳನ್ನು ಸಂರಕ್ಷಿಸಲು ಸಕ್ಕರೆಯಂತಹ ವಸ್ತುಗಳನ್ನು ಬಳಸಬಹುದು. ದ್ರಾಕ್ಷಿ ಹಣ್ಣನ್ನು ಒಣಗಿಸಿ ಒಣದ್ರಾಕ್ಷಿಯಾಗಿ ಬಳಸುವುದು. ತೆಂಗಿನಕಾಯಿಯು ಹಾಳಾಗದಂತೆ ಉಪ್ಪು ಹಾಕಿ ಸಂರಕ್ಷಿಸಬಹುದು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರ ಸ್ನಾನಗೃಹ ಶೌಚಾಲಯ ಇಲ್ಲದಿರುವಿಕೆ, ವಿದ್ಯುತ್ ಸೌಲಭ್ಯ ಇಲ್ಲದಿರುವುದು, ಒಳಚರಂಡಿ ಸೌಲಭ್ಯ ಇಲ್ಲದಿರುವುದು, ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಇಲ್ಲದಿರುವುದು. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆಗೆ ಉತ್ತರ ಘನ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತದೆ. ದ್ರವ ವಸ್ತುವಿನಲ್ಲಿ ಕಣಗಳು ಘನ ವಸ್ತುವಿನಲ್ಲಿರುವ ಕಣಕ್ಕಿಂತ ಸ್ವಲ್ಪ ವಿರಳವಾಗಿರುತ್ತವೆ. ಅನಿಲ ವಸ್ತುಗಳ ಕಣಗಳು ತುಂಬ ವಿರಳವಾಗಿರುತ್ತವೆ. ಹದಿನಾರನೇ ಪ್ರಶ್ನೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಬೆರೆತಾಗ ಸಂಯುಕ್ತಾಕ್ಷರಗಳು ಉಂಟಾಗುತ್ತವೆ. ಎರಡು ಅಥವಾ ಹೆಚ್ಚಿನ ವಸ್ತುಗಳು ಬೌದ್ಧಿಕವಾಗಿ ಬೆರೆತಾಗ ಮಿಶ್ರಣಗಳು ಉಂಟಾಗುತ್ತವೆ. ಸಂಯುಕ್ತಗಳ ಘಟಕ ವಸ್ತುಗಳನ್ನು ಸರಳವಾಗಿ ವಿಭಜಿಸಲು ಸಾಧ್ಯವಿಲ್ಲ. ಮಿಶ್ರಣದ ಘಟಕ ವಸ್ತುಗಳನ್ನು ಸರಳ ವಿಧಾನಗಳಿಂದ ವಿಭಜಿಸಬಹುದು. ಹದಿನೇಳನೇ ಪ್ರಶ್ನೆಗೆ ಉತ್ತರ ಇವುಗಳಲ್ಲಿ ನಾರಿನಾಂಶ, ವಿಟಮಿನ್ಸ್, ಖನಿಜಾಂಶಗಳು ಹೆಚ್ಚಿನ ಲಭ್ಯವಿದ್ದು ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟಲು ಉಪಯುಕ್ತವಾಗುತ್ತವೆ. ನೆಕ್ಸ್ಟ್ ಇಲ್ಲಿ ಸ್ನಾಯು ಶಕ್ತಿ, ಉಷ್ಣಶಕ್ತಿ, ಸೌರಶಕ್ತಿ, ಪವನಶಕ್ತಿ, ವಿದ್ಯುತ್ ಶಕ್ತಿ, ಜೈವಿಕ ಶಕ್ತಿ, ರಾಸಾಯನಿಕ ಶಕ್ತಿ, ಇಂಧನ ಶಕ್ತಿ ಇದು ಶಕ್ತಿಯ ವಿವಿಧ ರೂಪಗಳು. ಇಪ್ಪತ್ತನೇ ಪ್ರಶ್ನೆಗೆ ಉತ್ತರ ಸೌರವ್ಯೂಹದ ಗ್ರಹಗಳ ಹೆಸರುಗಳನ್ನು ಅನುಕ್ರಮವಾಗಿ ಬರೆಯಿರಿ. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಯುರೇನಸ್, ನೆಪ್ಚೂನ್. ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ ಮರುಭೂಮಿ ವಿಸ್ತಾರವಾದ ಪ್ರದೇಶವಾಗಿದ್ದು ಮರಳುಮಯವಾಗಿರುತ್ತವೆ. ಬಿಸಿಲಿನಲ್ಲಿ ತಂಪ ತಾಪವಿದ್ದು ಇಲ್ಲಿ ಒಣಹವೆ ಇರುತ್ತವೆ. ಇಲ್ಲಿ ನೀರಿನ ಕೊರತೆ ಕೂಡ ಇರುತ್ತದೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಸೂರ್ಯನಿಂದ ಭೂಮಿ ಅನುಕೂಲಕರ ದೂರದಲ್ಲಿರುವುದರಿಂದ ಸೂಕ್ತವಾದ ವಾಯುಗುಣ, ಸಸ್ಯಗಳಿಗೆ ನೀರು ಮತ್ತು ಆಹಾರ ಪೂರೈಸುವ ವಿವಿಧ ಪ್ರಕಾರದ ಮಣ್ಣುಗಳು, ಉತ್ತೇಜಕ ಪರಿಸರ ಮೊದಲಾದ ಅಂಶಗಳು ಭೂಮಿಯಲ್ಲಿವೆ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಪ್ಪತ್ತ್ಮೂರನೇ ಪ್ರಶ್ನೆ ಹಾಗೂ ಇಪ್ಪತ್ತ್ನಾಲ್ಕನೇ ಪ್ರಶ್ನೆ ಎರಡು ಪ್ರಶ್ನೆಗಳಿದೆ ಇಲ್ಲಿ.
ದೈನಂದಿನ ಬದಲಾದ ಆಹಾರ ಅಭ್ಯಾಸವು ಜನರ ಆರೋಗ್ಯದ ಮೇಲೆ ಬೀರುತ್ತಿರುವ ದುಷ್ಪರಿಣಾಮಗಳನ್ನು ವಿವರಿಸಬೇಕು ಹಾಗೂ ರಾಷ್ಟ್ರಧ್ವಜದ ಅಂದವಾದ ಚಿತ್ರ ಬರೆದು ಅದಕ್ಕೆ ಸಂಬಂಧಿಸಿದ ಬಣ್ಣವನ್ನು ತುಂಬಬೇಕು. ಟೋಟಲಿ ಟೂ ಮಾರ್ಕ್ಸ್ಗೆ four question, total eight marks. Thank you.